ವಿಶೇಷಪ್ಪ ಏನಂತಂದ್ರೆ, ಇವತ್ತು ಕೊಲದೇವಿ ಗ್ರಾಮಕ್ಕೆ ನನ್ ಗೆದ್ರೆ 101 ತೆಂಗಿನಕಾಯಿ ಹೊಡಿತೀನಿ ಅಂತ ನಮ್ಮ ಲೀಡರ್ಸ್ ಎಲ್ಲ ಮಕ್ಕೊಂಡಿದ್ರು. ಅದು ಇವತ್ತು ದರ್ಶನ ಆಯ್ತು. ಏನಮ್ಮ ಬಿಡುವ ಚೆನ್ನಾಗಿ.
ನಮೋ ನಾರಾಯಣಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಓಂ ರಾಜಾದಿರಾಜ
ರಾಜ ಪಕ್ಷಿ ರಾಜ ಗರುಡ ದೇವತಾ ನಾರಾಯಣ ಲಕ್ಷ್ಮೀ ಸಮೇತ ಅಷ್ಟಸರ್ಪ ಸಮೇತ ಆವಾಹಯಾಮಿ ಆಸನಂ ಸಮರ್ಪಯಾಮಿ.
ಓಂ
ಶ್ರೀಶೈಲೇಶದಯಾ ಪಾತ್ರಂ ದೇಭಕ್ತಾದಿ ಗುಣಾರ್ಣವಂ ಯತೀಂದ್ರ ಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ. ಲಕ್ಷ್ಮೀನಾಥಸಮಾರಂಭಂ ನಾಥಯಾಮನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತಸ್ಯ ದಯೈಕ ಸಿಂಧೋ ರಾಮಚರಣೌ ಶರಣಂ ಪ್ರಪದ್ಯೆ. ಮಾತಾ ಪಿತಾ ಯುವತಯಸ್ತನಯಾ ವಿಭೂತಿಃ ಸರ್ವಂ ಯದೇವ ನಿಯಮೇನ ಮದನ್ವಯಾಂ ಆದ್ಯಸ್ಯ ನಃ ಕುಲಪತೇರ್ವಕುಲಾಭಿರಾಮಂ ಶ್ರೀಮತ್ತದಂಘ್ರಿಯುಗಳಂ ಪ್ರಣಮಾಮಿ ಮೂರ್ಧ್ನಾ. ಭೂತಂ ಶರದಶ್ಚ ಮಹದಾಹ್ವಯ ಭಟ್ಟನಾಥ.
ಶ್ರೀಭಕ್ತಿಸಾರ ಕುಲಶೇಖರ ಯೋಗಿ ವಾಹಾನ್ ಭಕ್ತಾಂಘ್ರಿರೇಣು ಪರಕಾಲ ಯತೀಂದ್ರ ಮಿಶ್ರಾನ್ ಶ್ರೀಮತ್ ಪರಾಂಕುಶ ಮುನಿಂ ಪ್ರಣತೋಸ್ಮಿ ನಿತ್ಯಂ.
ಅಸ್ಯೋಭ್ಯೋ ನಮಃ. ಓಂ ಗಂಗೆ ಚ
ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಕುರು.
ವಿರಜಾಯ ನಮಃ ಇತಿ ಗಂಗಾದೇವಿ ಆಹ್ವಯಾಮಿ. ಆಸನಂ ಸಮರ್ಪಯಾಮಿ. ರತ್ನಾಸನಂ ಸಮರ್ಪಯಾಮಿ. ನಾಸ್ತಾ ಧರ್ಮ ನವನಿಚಯಿತ ಭೋಗೆ
ಯದ್ಯತ್ಪೂರ್ವ ಕರ್ಮಾನುರೂಪಂ ತಹಂ ಭೋಗಾಯುವ ಭಕ್ತಿರಸ್ತು.
ಓಂ ಶ್ರೀ
ಗೋವಿಂದ ಗೋವಿಂದ ಗೋವಿಂದ. ಅಸ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ಮಹಾವಿಷ್ಣುವರಜ್ಞಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ರೀ ಶ್ವೇತವರಕಲ್ಪೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಶಕಾಬ್ದೆ ಮೇರು ದಕ್ಷಿಣ ದಿಗ್ಭಾಗೆ ಕೃಷ್ಣಾ ಕಾವೇರಿ ಮಧ್ಯಪ್ರದೇಶೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಪ್ರಭವಾದಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಮಂಗಳಕರ ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತು ಜ್ಯೇಷ್ಠ ಮಾಸೆ ಶುಕ್ಲ ಪಕ್ಷೆ ವಾಸರಯುಕ್ತಾಯಂ ಲಕ್ಷ್ಮೀ ವಾಸರ ಭಾರ್ಗವಿ ವಾಸರ ಇಂದು ತಿಥಿ ಪೌರ್ಣಮ್ಯಾಂ ತಿಥೋ ನಕ್ಷತ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶೋ ಜಾತಸ್ಯ.
ವೈವಸ್ವತ್ ಮನ್ವಂತರೆ ಷಷ್ಠಿ ವಿಷ್ಣು ಗೋತ್ರೋದ್ಭವಸ್ಯ ಸಮೃದ್ಧಿ ಮಂಜುನಾಥ್ ನಾಮಧೇಯಸ್ಯ ಧರ್ಮಕಾಂತ ಪತ್ನಿ ಪದ್ಮಾವತಮ್ಮ ನಾಮಧೇಯಸ್ಯ ವಿರಾಟ್ ಸಾಯಿ ನಾಮಧೇಯಸ್ಯ ಚಾರ್ವಿಕ್ ಸಾಯಿ
ವಿರಾಟ್ ಸಾಯಿ. ಚಾರ್ವಿಕ್ ಸಾಯಿ.
ನಾಮಧೇಯಸ್ಯ ಪದ್ಮಮ್ಮ ಸಹ ಕುಟುಂಬಸ್ಯ.
ಶ್ರೀಮನ್ನಾರಾಯಣ ಪ್ರತ್ಯುತ್ಯಂ ಶ್ರೀ ಮಹಾವಿಷ್ಣು ಕೃಪಾ ಕಟಾಕ್ಷ. ಸಂಧ್ಯಾಕಾಲ ಪೂರ್ವಾನ್ನ ಪೌರ್ಣಮ್ಯಾಂ ತಿಥೌ ಗರುಡದೇವರ ಮುಖ ದರ್ಶನ ಅಂತ ನಾರಾಯಣ ಲಕ್ಷ್ಮಿ ಅಷ್ಟ ಸರ್ಪದೋಷ ನಿವಾರಣ ಅರ್ಶನಾ ಕುಂಕುಮ ಸೌಭಾಗ್ಯ ಲಕ್ಷ್ಮಿ ಪ್ರಾಪ್ತಿರಸ್ತು. ಅರ್ಶನಾ ಕುಂಕುಮ ಸಮೇತ ಗೃಹ ಕಲ್ಯಾಣ ಪ್ರಾಪ್ತಿರಸ್ತು. ಗೃಹ ಸಂತಾನ ಪ್ರಾಪ್ತಿರಸ್ತು. ಆಂಜನೇಯ ಅಭಯ ವಿಜಯ ವೀರ್ಯ ಆರೋಗ್ಯ ಮಹಾಲಕ್ಷ್ಮಿ ಪ್ರಾಪ್ತಿರಸ್ತು. ಕ್ಷೇತ್ರ ಪರಿಪೂರ್ಣ ವೃದ್ಧಿ ಫಲಪ ಸೇವಾ ಫಲ ಪ್ರಾಪ್ತಿರಸ್ತು. ಆ ಭಗವಂತ ನಿಮಗೆಲ್ಲ ಬಗ್ಗೆ ಕೊಟ್ಟು ಈ ಕ್ಷೇತ್ರವನ್ನು ವೃದ್ಧಿ ಮಾಡೋ ಶಕ್ತಿ ಕೊಡಲಿ ಅಂತ ಹೇಳಿ. ಯಾಕಂದರೆ ಚಾನಲಲ್ಲಿ ಮಾತಾಡ್ತಾ ಇರ್ತೀರ, ಆ ವಿಧಾನಸೌಧದಲ್ಲಿ ಮಾತಾಡ್ತಾ ಇದ್ರೆ ಖಡಕ್ಕಾಗೋದು. ಹಳಬರು ಈ ಹೊಸಬ್ರು ಮಾತಾಡೋಕೆ ಪಾಪ ಅಷ್ಟು ಶಕ್ತಿ ಬರೋದಿಲ್ಲ. ಹಳಬರು ಮಾತಾಡ್ತಾರೆ. ಅವಾಗ ಕಲ್ತ್ಕೊಂಡೆ, ಇದು ನಮ್ಮ ಉಪಾಧ್ಯಾಯರ ಮಕ್ಕಳು ಯಾವತ್ತೂ ಅಷ್ಟೇ, ಅವ್ರ ಬುದ್ಧಿ ಇದೇ ಕಲ್ಸಿರೋ, ದುಡ್ಡು ಕಳ್ಸಿರಲ್ಲ, ಸ್ವಲ್ಪ ವಿದ್ಯೆ ಕಲಿಸಿರ್ತಾರೆ. ಆ ವಿದ್ಯೆ ಅಲ್ಲಿ ಅಲ್ಲಿ ನಡೀತಾರೆ ಸರ್. ಇಲ್ಲಿ ವಿಧಾನಸೌಧದಲ್ಲಿ ಭಾಳ ಚೆನ್ನಾಗಿ ಮಾತಾಡ್ತೀರ, ಹಳಬರು ಮಾತಾಡಿದಾಗ ಮಾತಾಡ್ತೀರ, ಹೊಸಬ್ರು ಆ ರೀತಿ ಮಾತಾಡೋಕೆ ಶೈಲಿ ಯಾರಿಗೂ ಬರೋದಿಲ್ಲ ಸರ್. ಆ ಶಕ್ತಿ ಇನ್ನೂ ಶಕ್ತಿ ಕೊಳ್ಳಿ ಅಂತ ಆ ದೇವ್ರ ಕಡೆ. ಲಕ್ಷ್ಮೀ ರಮಣ ಗೋವಿಂದೋ ಕಾಲಪ್ರಾಪ್ತಿರಸ್ತು. ಮಹಾಲಕ್ಷ್ಮಿ ಎಲ್ಲ ನಮಸ್ಕಾರ ಮಾಡ್ಕೊಂಬಿಡಿ, ಯಾಕೆಂದ್ರೆ ಸಂತೋಷ ಹೊರಟೋಗುತ್ತೆ.
ಗಂಗೆ ಚಾಮಯೋ ಓಂ ಆಪೋ ಇಷ್ಟಾಮಯೋ ಭುವಸ್ಸಾನ ಬುದ್ಧೇ ದದಾತನ ಮಹೇರಣಾಯ ಸದೈವ ಶಿವನಮೋರಸಃ
ಸಮರ್ಪಯಾಮಿ. ಸುವರ್ಣಾನಂತರ ಶ್ರೀಮನ್ ಮಹಾವಿಷ್ಣು ಕೃಪಾಕಟಾಕ್ಷ ದೋಷ ನಿವಾರಣಾನಂತರ ಕಾಲಸರ್ಪ ಹೃದಯ ನಮಃ.
ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ಪಕ್ಷಿರಾಜಾಯ ನಮಃ, ಸರ್ಪದೋಷ ನಿವಾರಕಾಯ ನಮಃ, ಕಲ್ಯಾಣ ಫಲ ಪ್ರದಾಯಕಾಯ ನಮಃ, ಆರೋಗ್ಯದಾಯಕಾಯ ನಮಃ, ಕಾಶ್ಯಪ ನಂದನಾಯ ನಮಃ, ವಿನುತಾದಾಸೆ ಮೋಚನಾಯ ನಮಃ, ಕುಂದನಾಯ ನಮಃ, ಕಚ್ಚಪಾಶಿನೇ ನಮಃ, ಕಾಲಾತೀತಾಯ ನಮಃ, ಜರಾಮರಣ ವರ್ಜಿತಾಯ ನಮಃ, ಕುಂದೆಂದು ಧವಳಾಯನಾಯ ನಮಃ, ಶ್ರೀಮನ್ ಪಕ್ಷಿರಾಜ ಪರಬ್ರಹ್ಮ ಸ್ವರೂಪಣೇ ನಮೋ ನಮಃ.
ಓಂ.
ಪ್ರತ್ಯಕ್ಷ ರೂಪಂ ದರ್ಶಯಾಮಿ. ಸುಮನಸ ಆನಂದ ಧೂಪಮಾಘ್ರಾಪಯಾಮಿ.
ಶ್ರೀ ಗರುಡ ದೇವತಾಭ್ಯೋ ನಮಃ. ಪರಿಪೂರ್ಣಂ ಸರ್ಪದೋಷ ನಿವಾರಣಂತಹ ನಕ್ಷತ್ರ ಉದಾರಯಾಮಿ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ
ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಸುವರ್ಣಮುಖಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯ ವರ್ಯೋ ಮೇ ಸನ್ನಿಧತ್ತಾಂ ಸಹೃದಿ. ನಮಃ ಪನ್ನಗನಂದಾಯ ವೈಕುಂಠವಶವರ್ತಿನೇ ರುಚಿಸಿಂಧು ಸುಧೋತ್ಪಾದ ಮಂದರಾಯ ಗರುತ್ಮನೆ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಆಂಜನೇಯ ವರದ ಗೋವಿಂದೋ, ಆಪದ್ಬಾಂಧವ ಗೋವಿಂದೋ.
ಒಂದು ಮಾಡಿ ಅಗ್ರಿಮೆಂಟ್ ಮಾಡಿದ್ದಾರೆ. ಅಷ್ಟರ್ಪದೋಷ ನಿವಾರಣ ಅರ್ಚನಾ ಕುಂಕುಮ ಸೌಭಾಗ್ಯ ಗೃಹ ಕಲ್ಯಾಣ ಸಂತಾನ ಅಷ್ಟಲಕ್ಷಣ ಅಷ್ಟ ಐಶ್ವರ್ಯ ಇಷ್ಟಕ ಮನಸಾಸ ಉನ್ನತ ಅಧಿಕಾರ ಸೇವಾ ಫಲ ಪ್ರಾಪ್ತಿ. ಇದೆಲ್ಲ ಈ ಭಾಗ್ಯವನ್ನು ಎಲ್ಲ ಕೊಡಬೇಕು ಅಂದರೆ ನಿಮ್ಮ ಮಿಸ್ಸಸ್ ದೇವತೆ ಅವ್ರು ರೆಡಿ ಅವತ್ತೇ ಹೇಳಿದೆ ನಾನು ಮಿಸ್ಸಸ್ ಸರ್, ನೀವು ಗೆಲ್ಲ ಅಕ್ಕ ಗೆದ್ದೋಗಿದ್ದಾರೆ, ಇವ್ರನ್ನ ಹಾಕ್ಕೊಡ್ಬೇಕು ಅಂತ ಹೇಳಿ.
ಅವ್ರು ರೆಡಿ.
ಹಂಗೆ ಈ ಸೇವೆಯಲ್ಲಿ ಯಾರಿಗೂ ಹೋಗ್ಬೇಕು? ಆ ತಾಯಿಗೆ ಹೋಗ್ಬೇಕು. ಅಷ್ಟರ ಅರ್ಚನಾ ಕುಂಕುಮ ಸೌಭಾಗ್ಯ ಗೃಹ ಕಲ್ಯಾಣ ಪುತ್ರಿ ಪುತ್ರ ಅಷ್ಟಚತ ಉನ್ನತ ಅಧಿಕಾರ ಪ್ರಾಪ್ತಿ. ರೈಪುರ್ ಬನ್ನಿ. ರೈಪುರ್ ಆ ರಾತ್ರಿ ಬರ್ತಾರೆ, ಬೆಳಿಗ್ಗೆ ಹೊರಟೋಗಿರ್ತಾರೆ. ನಮ್ಗೆ ಕಾಣಿಸ್ಬೇಕಲ್ಲ. ಸರ್, ನಮ್ಮ ಕ್ಲಾಸ್ಮೇಟ್ ಸರ್, ನಾವು ಒಂದೇ ಜೊತೆಯಲ್ಲಿ. ಇವ್ರು ಭಾರಿ ಬುದ್ಧಿವಂತರು ಸರ್. ಇವರು ಹಿಂದ್ಗಡೆ ಚೇರಲ್ಲಿ ಕೂತ್ಕೊಳ್ಳೋದು, ನಾವು ಗಲಾಟೆ ಮಾಡೋಕೆ, ನಾವು ಗಲಾಟೆ ಮಾಡೋದು, ಇವ್ರ ಮೇಲೆ ಹಾಕೋದು. ಅಷ್ಟೇ. ಭಾಳ ಚೆನ್ನಾಗಿ ಮಾಡ್ತಾರೆ. ಇನ್ನೊಂದು ಅರ್ಥ ಅದಕ್ಕೆ ಅವತ್ತು ಒಂದು ಅರ್ಥ ಸೇವೆ ಸತ್ಯಣ್ಣವ್ರು ಯಾವತ್ತೂ ಜನ ಸಿಗ್ತಾರೆ. ಕಾಮಿತಾರ್ಥ ಸಿದ್ಧಿರಸ್ತು ಅಲ್ಲ, ಅಲ್ಲಿ ಭಾಳ ಚೆನ್ನಾಗಿ ನಾವು ಜನಕ್ಕೆ ಇದಾಗಿ ಮಾಡ್ತೀರ. ಅಷ್ಟಪದೋಷ ನಿವಾರಣ ಅರ್ಚನಾ ಕುಂಕುಮ ಸೌಭಾಗ್ಯ ಗೃಹ ಕಲ್ಯಾಣ ಸಕಲ ಅಷ್ಟಲಕ್ಷಣ ಅಷ್ಟ ಐಶ್ವರ್ಯ ಆರೋಗ್ಯ ಮಹಾಸೌಖ್ಯ ದರ್ಶನ ಪ್ರಾಪ್ತಿ.